ಬಿಜೆಪಿಯ ವಿರುದ್ಧ ಅಂದ್ರೆ ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾ ಬರ್ತಾ ಇತ್ತು. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತ ಭ್ರಷ್ಟಾಚಾರದ ಬಗ್ಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿಎಂ ಡಿಸಿಎಂ ಹಾಜರಾಗಿದ್ದಾರೆ. ಸಾರಿ, ಈ ಪ್ರಕರಣ ಅಲ್ಲ, ಬಿಜೆಪಿ ವಿರುದ್ಧ ಭ್ರಷ್ಟಾಚಾರದ ಆರೋಪ ಈ ಹಿಂದೆ ಮಾಡಿದ್ರು ಯಾರು ಈಗ ಇರುವಂತ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು. ಅವರು ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರಾಗಿದ್ದಾರೆ. ವಿಪಕ್ಷ ಸ್ಥಾನದಲ್ಲಿದ್ರು siddaramaiah ಅವರು. ಆ ಸಂದರ್ಭದಲ್ಲಿ ಆರೋಪ ಮಾಡಿದ್ರು siddaramaiah ಮತ್ತು dk shivakumar ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಮಾಡಿದ್ದಂತ ಆರೋಪ. ಬಿಜೆಪಿಯಲ್ಲಿ ಸಿಎಂ ಹುದ್ದೆಗೆ ಎರಡೂವರೆ ಸಾವಿರ ಕೋಟಿ ಅಂತ ಕಾಂಗ್ರೆಸ್ನವರು ಹೇಳಿದ್ರು. ನಾ ಬಿಜೆಪಿಯಲ್ಲಿ ಮಂತ್ರಿಗಳ ಹುದ್ದೆಗೆ ಐನೂರು ಕೋಟಿ ಅಂತ ಕಾಂಗ್ರೆಸ್ನವರು ಆರೋಪವನ್ನ ಮಾಡಿದ್ರು ಬಿಜೆಪಿ ಸರ್ಕಾರದ ಮೇಲೆ. ಸೊ ಹೀಗಾಗಿ ಈ ಪ್ರಕರಣವನ್ನ ಪ್ರಶ್ನೆ ಮಾಡಿದ್ರು ಬಿಜೆಪಿಯವರು, ಕೋರ್ಟ್ ಮೆಟ್ಟಿಲೇರಿದ್ರು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ siddaramaiah ಮತ್ತು dk shivakumar ವಿರುದ್ಧ ಮಾನನಷ್ಟ ಕೇಸನ್ನ ಹಾಕಲಾಗಿತ್ತು. ಬಿಜೆಪಿಯ ಮುಖಂಡ ಕೇಶವ್ ಪ್ರಸಾದ್ ಅವರು ದೂರನ್ನ ಕೊಟ್ಟಿದ್ರು. ಪಕ್ಷಕ್ಕೆ ಅಪಮಾನ ಅಂತ ದೂರನ್ನ ನೀಡಿದ್ರು ಕೇಶವ್ ಪ್ರಸಾದ್ ಅವರು. C M Siddaramaiah, D C M D K Shivakumar, Rahul Gandhi ವಿರುದ್ಧ ಕೋರ್ಟ್ನಲ್ಲಿ ದೂರನ್ನ ಕೊಟ್ಟಿದ್ರು ಬಿಜೆಪಿಯವರು. ಬಿಜೆಪಿಯ ಪರಿಷತ್ನ ಸದಸ್ಯ ಕೇಶವ್ ಪ್ರಸಾದ್ ವಿಶೇಷ ನ್ಯಾಯಾಲಯಕ್ಕೆ ಖಾಸಗಿ ದೂರನ್ನ ಕೊಟ್ಟಿದ್ರು. ಅವರು ಕೋರ್ಟ್ಗೆ ಹಾಜರಾಗಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಬಿಜೆಪಿ ಮೇಲೆ ಆರೋಪ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮತ್ತು ಡಿಸಿಎಂ ಕೋರ್ಟ್ಗೆ ಹಾಜರಾಗಿರುವಂಥದ್ದು, ಎಷ್ಟು ಗಂಟೆಗೆ ವಿಚಾರಣೆ ಇರುವಂಥದ್ದು, ಯಾವ ರೀತಿಯ ವಿಚಾರಣೆ ನಡೆಯುತ್ತೆ, ಏನಾಗ್ಬೋದು ಅಂತ ಅನ್ಸುತ್ತೆ?
ಪೃಥ್ವಿ, ಏನು ಬಿಜೆಪಿ ಪಕ್ಷದ ವಿರುದ್ಧ ಒಂದು ಅಪಪ್ರಚಾರ ಮಾಡಿದ್ದಾರೆ ಮತ್ತೆ ಸುಳ್ಳು ಜಾಹೀರಾತನ್ನ ಪ್ರಕಟ ಮಾಡಿದ್ದಾರೆ ಅಂತೇಳಿ ಒಂದು ಕೇಸನ್ನ ದಾಖಲು ಮಾಡಲಾಗಿತ್ತು. ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮತ್ತೆ ಡಿಸಿಎಂ ಇಬ್ರು ಕೂಡ ಈಗ ಕೋರ್ಟ್ಗೆ ಹಾಜರಾಗಿರೋದು. ಏನು ಇವತ್ತು ಆರೋಪಿಗಳ ಒಂದು ಅಕ್ಯೂರೆನ್ಸ್ ಅನ್ನು ಕೇಳಲಾಗಿತ್ತು. ಆ ಸಲುವಾಗಿ ಇವತ್ತು ಇಬ್ಬರು ಕೂಡ ಇವತ್ತು ನಲವತ್ತ ಎರಡನೇ ಎ ಸಿ ಎಂ ಎಂ ಕೋರ್ಟ್ಗೆ ಒಂದು ಹಾಜರಾಗಿ ಒಂದು ನ್ಯಾಯಾಲಯದ ಮುಂದೆ ಈಗಾಗಲೇ ಇಬ್ರು ಕೂಡ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿರುವಂತಹ ನಲವತ್ತೆರಡನೇ ಒಂದು ಎಸ್ ಎಂ ಕೋರ್ಟ್ ನ ಒಂದು ಆವರಣದಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತೆ ಇನ್ನಷ್ಟೇ ಈ ಒಂದು ಅರ್ಜಿಯ ವಿಚಾರಣೆ ಕೂಡ ಬರ್ಬೇಕಾಗಿದೆ. ಯಾಕಂದ್ರೆ ಏನು ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಏನು ಬಿಜೆಪಿ ಪಕ್ಷದ ವಿರುದ್ಧ ಒಂದು ಅಪಪ್ರಚಾರ ಮತ್ತೆ ಸುಳ್ಳು ಆರೋಪವನ್ನು ಮಾಡುವಂತ ಒಂದು ಜಾಹೀರಾತನ್ನ ಪ್ರಕಟ ಮಾಡಿದ್ದಾರೆ ಅಂತ ಹೇಳಿ ಒಂದು ಕೇಸನ್ನ ಕೇಶವ ಪ್ರಸಾದ್ ಅವರು ಹಾಕಿದ್ರು. ಮತ್ತೆ ಈಗ ಇದೇ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆದಿದ್ದು, ಈ ಒಂದು ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು ಕೂಡ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗೋದಕ್ಕೆ ಒಂದು ನೋಟಿಸ್ ಅನ್ನು ಕೂಡ ಸರ್ವ್ ಆಗಿತ್ತು. ಈ ಸಲುವಾಗಿ ಇವತ್ತು ಇಬ್ರು ಡಿಸಿಎಂ ಮತ್ತೆ ಸಿಎಂ ಇಬ್ರು ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಪೃಥ್ವಿ,
ಅಂದ್ರೆ ಇದು ಮಾನನಷ್ಟ ಕೇಸ್ ಆಗಿರೋದ್ರಿಂದ ಅಂದ್ರೆ ಇದಕ್ಕೆ ಅಲ್ಲಿ ಏನಾಗ್ಬೋದು ಅಂತ ಅನ್ಸುತ್ತೆ? ಅಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದಕ್ಕೆ ಏನ್ ದಾಖಲೆ ಕೊಡ್ಬೇಕಾಗುತ್ತಾ ಅಥವಾ ಕ್ಷಮೆಯನ್ನ ಕೇಳುವಂತ ಪರಿಸ್ಥಿತಿ ಇರುತ್ತಾ?
ಪೃಥ್ವಿ, ಈಗಾಗಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ರು ಆರೋಪಿಗಳು ಅಪಿಯರೆನ್ಸ್ ಅನ್ನ ನ್ಯಾಯಾಧೀಶರು ಕೇಳಿದ್ರು. ಆ ಸಲುವಾಗಿ ಇವತ್ತು ಹಾಜರಾಗಿದ್ರು. ಆದ್ರೆ ಮುಂದೆ ಏನು ವಿಚಾರಣೆ ಪ್ರೋಸೆಸ್ ಏನೇನಿರುತ್ತೆ ಅನ್ನೋದನ್ನ ಇನ್ನು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣದ ವಿಚಾರಣೆ ಸುಮಾರು ಒಂದು ವರ್ಷದಿಂದ ನಡೀತಾ ಕೇಸ್ ಕೂಡ ಹಾಕಿರೋದ್ರಿಂದ ಇನ್ನು ನಡೀತಾನೆ ಇದೆ. ಇವತ್ತು ಆರೋಪಿಗಳ ಒಂದು ಹಾಜರಾತಿ ಆಗುತ್ತೆ. ಆನಂತರ ಮುಂದಿನ ವಿಚಾರಗಳಲ್ಲಿ ಯಾವ ರೀತಿ ಏನು ಸಿಎಂ ಮತ್ತೆ ಡಿ ಸಿ ಎಂ ಅವರು ಅದಕ್ಕೆ ಸಮ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ ಮತ್ತೆ ಅದಕ್ಕೆ ಪೂರಕವಾದ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಏನ್ ಕೊಡ್ತಾರೆ ಅನ್ನೋದ್ರ ಮೇಲೆ ಮುಂದಿನ ವಿಚಾರಣೆ ಕೂಡ ನಿರ್ಧಾರ ಆಗುತ್ತೆ ಪೃಥ್ವಿ.
ಆಕ್ಚುಲಿ ಹತ್ತು ಮುಕ್ಕಾಲಿಗಿದ್ದಿದ್ದು ಅಂತ ಕಾಣಿಸುತ್ತಲ್ವಾ ವಿಚಾರಣೆ?
ಆ ಪೃಥ್ವಿ, ಹತ್ತು ನಲವತ್ತೈದರ ಸುಮಾರಿಗೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಮತ್ತೆ ಇನ್ನು ಕೆಲವೇ ಹೊತ್ತಿನಲ್ಲಿ ಆ ಒಂದು ಅರ್ಜಿಯ ವಿಚಾರಣೆ ಕೂಡ ಕೈಗೆತ್ತಿಕೊಳ್ಳ ಅರ್ಜಿ ವಿಚಾರಣೆ ಕೂಡ ನ್ಯಾಯಾಧೀಶರ ಮುಂದೆ ಬರುತ್ತೆ ಪೃಥ್ವಿ.
ಅಂದ್ರೆ ಇಷ್ಟು ಬೇಗ ಬಂದ್ಬಿಟ್ಟಿದಾರಲ್ಲ dk shivakumar ಅವರು ಅಂತ, ಅಂದ್ರೆ ಒಂದು ಮುಕ್ಕಾಲು ಗಂಟೆ ಮುಂಚೆನೆ ಬಂದ್ಬಿಟ್ಟಿದ್ದಾರೆ ಕೋರ್ಟ್ ಆವರಣಕ್ಕೆ.
ಹೌದು ಪೃಥ್ವಿ, ಯಾಕಂದ್ರೆ ಹತ್ತು ನಲವತ್ತೈದರ ಸುಮಾರಿಗೆ ಅರ್ಜಿ ವಿಚಾರಣೆ ಇತ್ತು. ಆದ್ರೆ dk shivakumar ಅವರು ಸುಮಾರು ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತರ ಸುಮಾರಿಗೆನೆ ಕೋರ್ಟ್ ಆವರಣಕ್ಕೆ ಬಂದಿದ್ರು. ಮತ್ತೆ ಈಗಷ್ಟೇ ಸಿಎಂ ಅವರು ಕೂಡ ಈಗ ಕೋರ್ಟ್ ಆವರಣವನ್ನ ಪ್ರವೇಶ ಮಾಡಿ ಕೋರ್ಟ್ ನ ಹೊರಭಾಗದಲ್ಲೇ ಒಂದು ಕುಳಿತುಕೊಂಡಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಒಂದು ಅರ್ಜಿ ವಿಚಾರಣೆ ಕೂಡ ಆರಂಭ ಆಗೋದ್ರಿಂದ ಇಬ್ರು ಕೂಡ ಕೋರ್ಟ್ ಒಳಗಡೆ ಒಂದು ಹಾಜರಿಯನ್ನ ಆಗ್ತಾ ಆ ನಂತರ ಈ ಒಂದು ಅರ್ಜಿಯ ವಿಚಾರಣೆ ಕೂಡ ಆರಂಭವಾಗಿ ನ್ಯಾಯಾಧೀಶರು ಏನು ಈ ಒಂದು ಆರೋಪಗಳಿಗೆ ಸಂಬಂಧಪಟ್ಟಂತೆ ಒಂದು ಇಬ್ಬರು ಆರೋಪಿಗಳಿಂದ ಒಂದು ಸಮರ್ಥನೆ ಕೇಳ್ಬೋದು, ಮತ್ತೆ ಅವರ ವಕೀಲರು ಯಾವ ರೀತಿ ಒಂದು ಅದನ್ನ ವಾದ ಮಾಡ್ತಾರೆ ಮತ್ತೆ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದೀಗ ಕಾದ್ ನೋಡ್ಬೇಕಾಗಿದೆ ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಹತ್ತು ಮುಕ್ಕಾಲಿಗೆ ಶುರು ಆಗ್ಬೇಕಾಗಿತ್ತು ಅರ್ಜಿಯ ವಿಚಾರಣೆ, ಬಟ್ ಇನ್ನು ಅರ್ಜಿ ವಿಚಾರಣೆ ಆರಂಭ ಆಗಿಲ್ಲ. ಆದರೆ ಅರ್ಜಿ ವಿಚಾರಣೆಗೆ ಬರ್ಲಿಕ್ಕೂ ಒಂದು ಅರ್ಧ ಗಂಟೆ ಮುಂಚೆನೆ dk shivakumar ಅವರು ಹೋಗಿದ್ರು. ಇನ್ನು ಈಗಷ್ಟೇ ಮುಖ್ಯಮಂತ್ರಿಗಳು ಕೂಡ ಕೋರ್ಟ್ ಆವರಣದ ಒಳಗಡೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಈ ಹಿಂದೆ ಬಿಜೆಪಿ ಮೇಲೆ ಮುಖ್ಯಮಂತ್ರಿ ಹುದ್ದೆಗೆ ಎರಡ್ ಸಾವಿರ ಕೋಟಿ ಕೊಡಬೇಕು, ಮಂತ್ರಿ ಆಗ್ಬೇಕು ಅಂದ್ರೆ ಐನೂರು ಕೋಟಿ ಕೊಡಬೇಕು ಅನ್ನುವಂಥ ಆರೋಪವನ್ನ ಮಾಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮೆಟ್ಟಿಲೇರಿದ್ರು ಬಿಜೆಪಿಯ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತ ಕೇಶವ್ ಪ್ರಸಾದ್ ಅವರು. ಮಾನನಷ್ಟ ಕೇಸನ್ನ ಹಾಕಲಾಗಿತ್ತು siddaramaiah ಮತ್ತೆ dk shivakumar ಅವರ ವಿರುದ್ಧ. ಇವ್ರು ಮಾತ್ರ ಅಲ್ಲ ಮಾತನಾಡಿದ್ದು, ಆಕ್ಚುಲಿ ಬಿಜೆಪಿಯವರೇ ಕೆಲವರು ಮಾತನಾಡಿದ್ರು. ಬಿಜೆಪಿಯವರು ಕೂಡ ಕೆಲವರು ಇದೇ ಒಂದು ಆ ನೂರಾರು ಕೋಟಿ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಆರೋಪವನ್ನ ಮಾಡಿದ್ರು. ಅದನ್ನ ಉಲ್ಲೇಖಿಸಿ ಆಕ್ಚುಲಿ ಅವತ್ತು ವಾಗ್ದಾಳಿಯನ್ನ ಮಾಡಿದ್ರು dk shivakumar ಅವರು ಮತ್ತೆ ಆ, ಮುಖ್ಯಮಂತ್ರಿಗಳು ಕೂಡ. Because ಆ ಸಂದರ್ಭದಲ್ಲಿ ಯತ್ನಾಳ್ ಅವರ ಯಾರೋ ಮಾತನಾಡಿದ್ರು ಅಂತ ಕಾಣಿಸುತ್ತೆ, ಎರಡ್ ಸಾವಿರ ಕೋಟಿ ಡೀಲ್ ಆಗೋಗ್ಬಿಟ್ಟಿದೆ ಮುಖ್ಯಮಂತ್ರಿ ಹುದ್ದೆ ಅನ್ನುವಂಥದ್ರ ಬಗ್ಗೆ ಮಾತನಾಡಿದಂಥ ಟೈಮ್ನಲ್ಲಿ ಇದೇ ಒಂದು ವಿಚಾರವನ್ನ ಮೇನ್ ಆಗಿ ಇಟ್ಕೊಂಡು ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಮಾತನಾಡಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವಾಗ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನೇ ಪ್ರಮುಖವಾಗಿ ಚರ್ಚೆಯನ್ನ ಮಾಡ್ತಾ ಅಸ್ತ್ರವನ್ನಾಗಿ ಮಾಡಿಕೊಂಡು ಅವರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಅಧಿವೇಶನಗಳಲ್ಲೂ ಕೂಡ ಬಿಜೆಪಿಯನ್ನ ಕಟ್ಟಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. Because ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು siddaramaiah ನವರು, ಇನ್ನ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರು dk shivakumar ಅವರು. ಪದೇ ಪದೇ ಇಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಲಾಗಿತ್ತು. ಆ ಸಂದರ್ಭದಲ್ಲಂತೂ ಕಾಂಗ್ರೆಸ್ ತುಂಬಾ ಅಗ್ರೆಸಿವ್ ಆಗಿ ಬಿಜೆಪಿಯ ಸರ್ಕಾರವನ್ನ, ಬಿಜೆಪಿ ಪಕ್ಷವನ್ನ ಹಣಿಯುವಂತ ಕೆಲಸವನ್ನ ಮಾಡ್ತಾ ಇತ್ತು. ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು ಚಿಕ್ಕ ಚಿಕ್ಕ ವಿಚಾರಗಳು ಸಿಕ್ಕಿದ್ರು ಸಾಕು, ಅದನ್ನ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುವ ರೀತಿಯಲ್ಲಿ, ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗುವ ರೀತಿಯಲ್ಲಿ, ಜನರಿಗೂ ಮನಮುಟ್ಟುವಂತೆ ಅದನ್ನ ಅಂದ್ರೆ ಅವರ ಬಳಿಗೆ ಕೊಂಡೊಯ್ಯುವಂತ ನಿಟ್ಟಿನಲ್ಲಿ ಕೂಡ ಯಶಸ್ವಿ ಆಗ್ತಾ ಇದ್ರು. ನೀವು ನೋಡ್ತಾ ಇದ್ರಲ್ಲ, ಪೇ ಸಿ ಎಂ ಅಭಿಯಾನ ಆಗಿರ್ಬೋದು, ಆ ರೀತಿಯಾಗಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ತಾ ಇತ್ತು. ಅದೇ ರೀತಿಯಾಗಿ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಆಗಿರ್ಬೋದು, ಈವನ್ ಈಶ್ವರಪ್ಪನವರನ್ನ ರಾಜೀನಾಮೆ ಕೊಡಿಸುವಂತ ವಿಚಾರ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ರು. ಅದರಲ್ಲಿ ಇದು ಕೂಡ ಒಂದು ಭಾಗ ಆಗಿತ್ತು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇಬ್ಬರ ಬಂಧನ ಆಗಿದೆ. ಇಬ್ಬರು ಅಧಿಕಾರಿಗಳನ್ನ ಬಂಧಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ವಾಲ್ಮೀಕಿ ನಿಗಮದ ಎಂ ಡಿ ಆಗಿದ್ದಂತ ಪದ್ಮನಾಭ ಬಂಧನ ಆಗಿದೆ. ಇವರ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು ಚಂದ್ರಶೇಖರನ್ ಅವರು ತಮ್ಮ ಡೆತ್ ನೋಟ್ನಲ್ಲಿ. ಮತ್ತೊಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಟೋಟಲ್ ಆಗಿ ಮೂರು ಜನರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಅದರಲ್ಲಿ ಪದ್ಮನಾಭ ವಾಲ್ಮೀಕಿ ನಿಗಮದ ಎಂ ಡಿ ಆಗಿದ್ದಂಥವರು, ಅವರನ್ನ ಬಂಧನ ಮಾಡಲಾಗಿದೆ. ಇನ್ನ ಅಕೌಂಟೆಂಟ್ ಆಗಿದ್ದಂತ ಪರಶುರಾಮನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಹಗರಣ ಬಯಲಾಗ್ತಾ ಇದ್ದಂತೆ ಅಮಾನತಾಗಿದ್ದಂತ ಎಂ ಡಿ ಪದ್ಮನಾಭ, ಅಮಾನತಾದ ಎಂ ಡಿ ಪದ್ಮನಾಭ ಅವರನ್ನ ಬಂಧಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಪ್ರಕರಣದ ತನಿಖೆಗೆ ಎಸ್ ಐ ಟಿಯನ್ನ ರಚಿಸಿರುವಂತದ್ದು ಸರ್ಕಾರ. ಎಂಥದ್ದೇ ಹಗರಣ ಆದರೂ ಕೂಡ ದೊಡ್ಡ ದೊಡ್ಡವ್ರು ಪಾರಾಗ್ಬಿಡ್ತಾರೆ, ಅಧಿಕಾರಿಗಳೇ ಆಲ್ಮೋಸ್ಟ್ ಸಿಕ್ಕಾಕೊಳ್ಳುವಂಥದ್ದು. ಅದೇ ರೀತಿಯಾಗಿ ಈ ಪ್ರಕರಣದಲ್ಲೂ ಕೂಡ ಅಷ್ಟೇ, ಒಬ್ಬರು ಸಾವನ್ನಪ್ಪಿದ್ದಾರೆ, ಸೂಸೈಡ್ ಮಾಡ್ಕೊಂಡಿರೋದು. ಅಕಸ್ಮಾತ್ ಇವರು ಸೂಸೈಡ್ ಮಾಡ್ಕೊಂಡಿರ್ಲಿಲ್ಲ ಅಂದಿದ್ರೆ ಮೋಸ್ಟ್ ಪ್ರಾಬಬ್ಲಿ ಈ ಪ್ರಕರಣನೇ ಹೊರಗೆ ಬರ್ತಿರ್ಲಿಲ್ಲ. ಹಂಗೆ ಮುಚ್ಚಾಕೊಂಡ್ಬಿಟ್ಟಿರೋರು ಸರ್ಕಾರದ ಲೆವೆಲಲ್ಲೂ ಕೂಡ ಹಂಗೆ ಮುಚ್ಚೋಗಿರೋದೋ ಏನೋ ಗೊತ್ತಿರ್ಲಿಲ್ಲ. ಅವರು ಸೂಸೈಡ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಹಗರಣ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಹಣವನ್ನ ನುಂಗ ಹಾಕಿದ್ದಾರೆ ವಾಲ್ಮೀಕಿ ನಿಗಮದ ಹಣವನ್ನ ಅನ್ನುವಂಥದ್ದನ್ನ ಪ್ರಸ್ತಾಪ ಮಾಡಿದ್ದ ಕಾರಣಕ್ಕೋಸ್ಕರನೇ ಈ ಹಗರಣ, ಈ ಒಂದು ಭ್ರಷ್ಟಾಚಾರ ಹೊರಗೆ ಬಂದಿರೋದು. ವಾಲ್ಮೀಕಿ ಬೋರ್ಡ್ನಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವಿಧ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದ್ ಹೇಗೆ ಅನ್ನುವಂಥ ಪ್ರಶ್ನೆ ಉಡ್ಕೊಳ್ಳುತ್ತೆ. ಅದರ ಒಂದು ಎಕ್ಸ್ಕ್ಲೂಸಿವ್ ಆದಂಥ ಮಾಹಿತಿಯನ್ನ ನ್ಯೂಸ್ ಏಟೀನ್ ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಅವ್ಯವಹಾರ ಯಾವ ರೀತಿಯಾಗಿ ಆಯ್ತು, ಯಾವ ರೀತಿಯಾಗಿ ಕಂಪನಿಗಳ ಅಂದ್ರೆ ವಿವಿಧ ಕಂಪನಿಗಳ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತ. ಟೋಟಲ್ ಆಗಿ ಹದಿನಾರು ಕಂಪನಿಗಳು, ಒಂಬತ್ತು ಖಾತೆ, ಎಂಬತ್ತೊಂಬತ್ತು ಕೋಟಿಯನ್ನ ವರ್ಗಾವಣೆ ಮಾಡಲಾಗಿದೆ. ಫೆಬ್ರವರಿಯಲ್ಲಿ ನಿಗಮದ ಖಾತೆ ಬೇರೆ ಶಾಖೆಗೆ ವರ್ಗಾವಣೆಯನ್ನ ಮಾಡಲಾಗುವಂಥದ್ದು. ವಸಂತನಗರ ಶಾಖೆಯಿಂದ ಎಂ ಜಿ ರಸ್ತೆಯ ಬ್ಯಾಂಕಿಗೆ ವರ್ಗ ಮಾಡಲಾಗುತ್ತೆ. ಎರಡು ತಿಂಗಳ ಅವಧಿಯಲ್ಲಿ ನೂರ ಎಂಬತ್ತೇಳು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿಯನ್ನ ವರ್ಗಾವಣೆ ಮಾಡಲಾಗುವಂಥದ್ದು. ಅಕೌಂಟ್ ವರ್ಗ ಆದ ಬಳಿಕ ಹಣವನ್ನ ಕೂಡ ವರ್ಗಾವಣೆ ಮಾಡಲಾಗುತ್ತೆ. ಆರ್ಥಿಕ ವರ್ಷ ಕೊನೆ ದಿನ ಆಡಳಿತ ಮಂಡಳಿ ಸಭೆಯನ್ನ ಮಾಡುತ್ತೆ. ಸಭೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಐವತ್ತು ಕೋಟಿ ಹನ್ನೆರಡು ತಿಂಗಳಿಗೆ ಠೇವಣಿಯನ್ನ ಇಡ್ಲಿಕ್ಕೆ ಸೂಚನೆಯನ್ನ ಕೊಡ್ಲಾಗುತ್ತೆ. ಈ ಠೇವಣಿ ಆಧಾರದಲ್ಲಿ ಬ್ಯಾಂಕ್ನಿಂದ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಸಾಲವನ್ನ ಪಡೆದುಕೊಳ್ಳಲಾಗುತ್ತೆ. ಠೇವಣಿಯ ಆಧಾರದ ಮೇಲೆ ಸಾಲ ಮಂಜೂರು ಬಳಿಕ ಒಂಬತ್ತು ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಲಾಗಿದೆ. ಹಂತ ಹಂತವಾಗಿ ಹಣವನ್ನು ವರ್ಗಾವಣೆ ಮಾಡಲಾಗಿರುವಂಥದ್ದು. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ವಿ.
ಯಾರು ಅದರಲ್ಲಿ ಯಾರು?
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದೆ ಚಿದಾನ್ ಪಟೇಲ್. ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ಪ್ರಕರಣ ಇದು. ಬಿಜೆಪಿ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ಕೂಡ ಮಾಡಿಕೊಂಡಿದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಭ್ರಷ್ಟಾಚಾರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಇವತ್ತು ಪದ್ಮನಾಭ್ ಮತ್ತೆ ಪರಶುರಾಮ್ ಅರೆಸ್ಟ್ ಆಗಿದ್ದಾರೆ. ಇದರ ಜೊತೆಗೆ ನ್ಯೂಸ್ ಏಟೀನ್ಗೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ, ಹದಿನಾರು ಕಂಪನಿಗಳ ಒಂಬತ್ತು ಅಕೌಂಟ್ಗೆ ಎಂಬತ್ತೊಂಬತ್ತು ಕೋಟಿ ವರ್ಗಾವಣೆ ಆಗಿರುವಂಥದ್ದು. ಯಾರಿಗೆ ಸಂಬಂಧಪಟ್ಟಿತ್ತು, ಯಾವ ಕಾರಣಕ್ಕೋಸ್ಕರ ವರ್ಗಾವಣೆ ಮಾಡಲಾಗಿದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ನಲ್ಲಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿ ಇದೀಗ ಇಕ್ಕಟ್ಟಿಗೆ ಸಿಕ್ಕಿರ್ತಕ್ಕಂಥದ್ದು. ಕೆ ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣದ ಬಳಿಕ ಸುಮಾರು ಎಂಬತ್ತೊಂಬತ್ತು ಕೋಟಿ ಹಣವನ್ನು ಅಕ್ರಮವಾಗಿ ರತ್ನಾಕರ್ ಬ್ಯಾಂಕ್ ಅಂದರೆ ಆರ್ ಬಿ ಎಲ್ ಬ್ಯಾಂಕ್ಗೆ, ಅದು ಕೂಡ ಆಂಧ್ರ ಪ್ರದೇಶದ ಬ್ಯಾಂಕ್ಗೆ ವರ್ಗಾವಣೆ ಮಾಡಿರುವಂಥದ್ದು ಮತ್ತು ಒಂಬತ್ತು ಖಾಸಗಿ ಕಂಪನಿಗಳು ಮತ್ತು ಎಂಟು ಜನ ಖಾಸಗಿ ವ್ಯಕ್ತಿಗಳ ಹೆಸರಿನಲ್ಲಿ ನಕಲಿ ಅಕೌಂಟನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಈ ಸಂಬಂಧಪಟ್ಟಕ್ಕೆ ಸರ್ಕಾರ ಇದೀಗ ವಿಶೇಷ ತನಿಖಾ ದಳಕ್ಕೆ ವಹಿಸಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮೂರು ಕೋಟಿಗೂ ಹೆಚ್ಚು ನಡೆದಿರ್ತಕ್ಕಂಥ ಹಗರಣ ಆಗಿದ್ದರಿಂದ ಇದನ್ನು ಸಿ ಬಿ ಐ ತನಿಖೆಗೆ ತನಿಖೆ ಮಾಡಬೇಕಂತೇಳಿ ಈಗಾಗಲೇ ಸಿ ಬಿ ಐಗೆ ತನಿಖೆಗೆ ಕೋರಿ ಪತ್ರವನ್ನು ಬರೆದಿರುವಂಥದ್ದು. ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಅವರ ಹೆಸರು ಕೂಡ ತಳುಕು ಹಾಕಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷ ಈಗ ನಾಗೇಂದ್ರ ಅವರ ರಾಜೀನಾಮೆಗೆ ಒತ್ತಡವನ್ನು ಕೊಟ್ಟಿರುವ ಮಾಡಿರುವಂಥದ್ದು. ಜೂನ್ ಆರನೇ ತಾರೀಕು ಗಡುವನ್ನು ಕೊಟ್ಟಿರ್ತಕ್ಕಂಥದ್ದು. ಎಲ್ಲದರ ನಡುವೆ ಎಸ್ ಐ ಟಿ ತನಿಖೆ ಮಾಡಿರ್ತಕ್ಕಂಥ ನಿನ್ನೆ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಕಲ್ಯಾಣ ಸಮಿತಿಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಪದ್ಮನಾಭ್ ಮತ್ತು ಸಹಾಯಕ ಅಕೌಂಟೆಂಟ್ ಆಗಿರ್ತಕ್ಕಂಥ ಪರಶುರಾಮ್ರವರನ್ನ ನಿನ್ನೆ ಎಸ್ ಐ ಟಿ ಪೊಲೀಸರು ಬಂಧನವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಈ ಪ್ರಕರಣದಲ್ಲಿ ಎಲ್ಲೊಂದು ಕಡೆ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅಕ್ರಮವಾಗಿ ಹಣ ವರ್ಗಾವಣೆ ಯಾವ ರೀತಿ ಆಯಿತು ಮತ್ತು ವಸಂತನಗರದಲ್ಲಿದ್ದಂಥ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಖಾತೆಯನ್ನು ಎಂ ಜಿ ರಸ್ತೆಯಲ್ಲಿರ್ತಕ್ಕಂಥ ಖಾತೆಗೆ ಯಾಕೆ ಶಿಫ್ಟ್ ಮಾಡಲಾಯಿತು ಮತ್ತು ಒಂದೇ ದಿನದಲ್ಲಿ ಸುಮಾರು ಮಾರ್ಚ್ ಆರರಿಂದ ಮೂವತ್ತರವರೆಗೆ ಸುಮಾರು ಎಂಬತ್ತೊಂಬತ್ತು ಪಾಯಿಂಟ್ ಆರು ಐದು ಅಂದರೆ ಎಂಬತ್ತೊಂಬತ್ತು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಹಣವನ್ನು ಆರ್ ಬಿ ಎಲ್ ಬ್ಯಾಂಕ್ಗೆ ವರ್ಗಾವಣೆ ಮಾಡಿದ್ದು ಹೇಗೆ ಮತ್ತು ಬ್ಯಾಂಕ್ನ ಅಧಿಕಾರಿಗಳ ಸಹಾಯವಿಲ್ಲದೆ ಮತ್ತು ಇಲ್ಲಿ ಸ ಇಲಾಖೆಯ ಸಚಿವರು ಮತ್ತು ಅಧಿಕಾರಿಗಳ ಸಹಾಯವಿಲ್ಲದೆ ಯಾವ ರೀತಿ ಬ್ಯಾಂಕ್ನ ಹಣ ವರ್ಗಾವಣೆ ಆಯಿತು ಅನ್ನೋದು ಈಗ ತನಿಖೆ ಆಗಬೇಕಾಗಿರುವಂಥದ್ದು. ಮತ್ತೊಂದು, ಈ ಪ್ರಕರಣದಲ್ಲಿ ಎಲ್ಲ ಒಂದು ಕಡೆ ನಾಗೇಂದ್ರ ಅವರ ಹೆಸರು ತಳುಕು ಆಗ್ತಿರ್ತಕ್ಕಂಥದ್ದು ಮತ್ತು ನಾಗರಾಜ್ ಮತ್ತು ಶಿವಕುಮಾರ್ ಎಂಬ ಹೆಸರು ಕೂಡ ತಳುಕು ಆಗ್ತಿರ್ತಕ್ಕಂಥದ್ದು. ನಾಗರಾಜ್ ಎಂಬುವರು ಸಚಿವ ನಾಗೇಂದ್ರ ಅವರ ಅತ್ಯಾಪ್ತರು ಕೂಡ ಹೌದು. ಇವರು ಗಂಗಾವತಿಯವರು ಕೂಡ ಆಗಿರ್ತಕ್ಕಂಥದ್ದು ಮತ್ತು ಈ ಹಿಂದೆ ಶ್ರೀರಾಮುಲು ಜೊತೆ ಇದ್ದಂಥವರು ಇದೀಗ ನಾಗೇಂದ್ರ ಜೊತೆ ಕೂಡ ಸಂಪರ್ಕ ಇರುವಂಥದ್ದು. ಹಾಗಾಗಿ ಇಲ್ಲಿ ನಾಗರಾಜ್ರವರು ನಾಗೇಂದ್ರ ಅವರ ಬೇನಾಮಿ ಅನ್ನುವ ಚರ್ಚೆ ಆರಂಭ ಆಗಿರುವಂಥದ್ದು. ನಾಗೇಂದ್ರ ಅವರು ಈ ಹಣವನ್ನು ರಿಯಲ್ ಎಸ್ಟೇಟ್ಗೆ ಹೂಡಿಕೆಗೆ ಬಳಕೆ ಮಾಡಿದರೆ ಎಂಬ ಆರೋಪ ಕೂಡ ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ಈ ಇಡೀ ಪ್ರಕರಣದಲ್ಲಿ ನಾಗೇಂದ್ರ ಅವರು ಪರೋಕ್ಷವಾಗಿ ಅವರ ನೆರಳು ಇರುವಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷ ರಾಜೀನಾಮೆಗೆ ಒತ್ತಾಯಿಸಿರುವಂಥದ್ದು. ಮತ್ತು ಎಲ್ಲ ಒಂದು ಕಡೆ ಸಿ ಬಿ ಐ ತನಿಖೆ ಆದರೆ ನಾಗೇಂದ್ರ ಅವರ ನಾಗೇಂದ್ರ ಅವ್ರಿಗೂ ಇಕ್ಕಟ್ಟು ಆಗಬಹುದೆಂಬ ಕಾರಣಕ್ಕಾಗಿ ಸರ್ಕಾರ ಜಾಣ್ಮೆಯಿಂದ ಎಸ್ ಐ ಟಿಗೆ ಕೊಟ್ಟಿದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಇಡೀ ಪ್ರಕರಣದಲ್ಲಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ಅಕ್ರಮವಾಗಿ ಮಾರ್ಚ್ ಮೂವತ್ತರ ಒಳಗಡೆ, ಮಾರ್ಚ್ ಆರರಿಂದ ಮೂವತ್ತರ ಒಳಗಡೆ Union Bank of India M G ರಸ್ತೆ ರತ್ನಾಕರ್ ಬ್ಯಾಂಕ್ಗೆ ಯಾಕೆ ವರ್ಗಾವಣೆ ಮಾಡ್ತು ಮತ್ತು ನಕಲಿ ಖಾತೆಯನ್ನು ಸೃಷ್ಟಿಸಿದಂಥ ಫಲಾನುಭವಿಗಳು ಯಾರು ಮತ್ತು ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಮತ್ತೊಂದು ಕಡೆ ಈ ಇಲಾಖಾ ಅಪರ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಂಜುನಾಥ್ ಪ್ರಸಾದ್ ರವರು ಈಗಾಗಲೇ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಪತ್ರವನ್ನು ಬರೆದಿದ್ದಾರೆ ಮತ್ತು ಆರ್ ಬಿ ಎಲ್ಗೂ ಕೂಡ ಪತ್ರವನ್ನು ಬರೆದಿರುವಂಥದ್ದು. ಈಗಾಗಲೇ ಯಾವ ವರ್ಗಾವಣೆ ಆಗಿರೋ ಹಣವನ್ನು ಕೂಡಲೇ ಸ್ಥಗಿತಗೊಳಿಸಬೇಕು ಮತ್ತು ಅದನ್ನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ವಾಪಸ್ ಕಳಿಸ್ಬೇಕಂತೇಳಿ ಪತ್ರವನ್ನು ಬರ ಬರೆದಿರುವಂಥದ್ದು. ಪತ್ರವನ್ನು ಬರೆದು ಎರಡು ದಿವಸ ಆದರೂ ಕೂಡ ಇನ್ನೂ ಕೂಡ ಹಣ ವರ್ಗಾವಣೆ ಆಗಿಲ್ಲ ಮತ್ತು ಸ್ಥಗಿತವೂ ಕೂಡ ಆಗಿಲ್ಲ ಎಂಬುದು ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ಇದರ ಹಿಂದೆ ದೊಡ್ಡ ದೊಡ್ಡ ಕುಳಗಳು ಇರ್ತಕ್ಕಂಥದ್ದು. ಬಹುಶಃ ಕೆ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ರೆ ಈ ಪ್ರಕರಣ ಬಯಲಿಗೆ ಬರ್ತಿಲ್ಲ. ಇದು ಒಂದು ಅತಿ ದೊಡ್ಡ ಹಗರಣ ಅಂತಲೇ ಹೇಳಲಾಗ್ತಿದೆ. ಪೃಥ್ವಿ.
ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿಗೆ ಸಂಕಷ್ಟ ಎದುರಾಗಿರುವಂತದ್ದು. ಬೇಲ್ ರಿಜೆಕ್ಟ್ ಆಗ್ತಾ ಇದ್ದಂತೆ ಅಜ್ಞಾತ ಸ್ಥಳಕ್ಕೆ ಹೋದ್ರ ಭವಾನಿ ರೇವಣ್ಣ ಅನ್ನುವಂಥ ಪ್ರಶ್ನೆ ಇದೆ. ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ವಂತೆ ಭವಾನಿ ರೇವಣ್ಣ. ಭವಾನಿ ರೇವಣ್ಣಗೆ ಶುರುವಾಗಿದೆ ಬಂಧನದ ಭೀತಿ. ಮಗನ ರೀತಿಯಲ್ಲೇ ತಲೆಮರ್ಸ್ಕೊಂಡ್ರ ಭವಾನಿ ರೇವಣ್ಣ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ಇಂದು ವಿಚಾರಣೆ ಅಂತ ನೋಟಿಸ್ ಕೊಟ್ಟಿದ್ದಂತ ಎಸ್ ಐ ಟಿ ಹೊಳೆನರಸೀಪುರ ಮನೆಯಲ್ಲಿ ವಿಚಾರಣೆ ಇತ್ತು, ಆದ್ರೆ ಇಲ್ಲ ಅಲ್ಲಿ ಭವಾನಿ ರೇವಣ್ಣ ವಿಚಾರಣೆಗೆ ಸಹಕರಿಸ್ತಾರೆ, ತನಿಖೆಗೆ ಸಹಕರಿಸ್ತಾರೆ ಅಂತ ವಾದವನ್ನೆಲ್ಲ ಮಾಡಿದ್ರು ಅವರ ಪರವಾಗಿದ್ದಂತ ವಕೀಲರು. ಆದ್ರೆ ಇವತ್ ನಾಪತ್ತೆ. ನಿನ್ನೆ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗ್ತಾ ಇದ್ದಂತೆ ನಾಪತ್ತೆ ಆಗ್ಬಿಟ್ರ ಅಂತ. ಹೊಳೆನರಸೀಪುರ ನಿವಾಸದಲ್ಲಿ ಇರುವಂತೆ ಭವಾನಿ ರೇವಣ್ಣ. ಭವಾನಿ ಪತ್ತೆಗಾಗಿ ಎಸ್ ಐ ಟಿ ಮೂರು ಟೀಮ್ ಮಾಡ್ಕೊಂಡು ಹುಡುಕಾಟ ಮಾಡ್ತಾ ಇದ್ದಾರಂತೆ. ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿರಬಹುದು ಎಂಬ ಅನುಮಾನ ವ್ಯಕ್ತವಾಗ್ತಾ ಇದೆ.